ಸೆಂಟ್ ಝೇವಿಯರ್ಸ್ನಿಂದ ದಿನಕ್ಕೊಂದು ನುಡಿಮುತ್ತು. ಸದೃಢರಾಗಲು ಒಂದು ಅವಕಾಶ.
ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣಿಂದೆತ್ತ ಸಂಬಂಧವಯ್ಯ. ಬೆಟ್ಟದ ಮೇಲಣ ನೆಲ್ಲಿಯಕಾಯಿ, ಸಮುದ್ರದೊಳಗಣ ಉಪ್ಪು, ಎತ್ತಣಿಂದೆತ್ತ ಸಂಬಂಧವಯ್ಯ. ಗುಹೇಶ್ವರಲಿಂಗಕ್ಕೆಯೂ ನಮಗೆಯೂ ಎತ್ತಣಿಂದೆತ್ತ ಸಂಬಂಧವಯ್ಯ. ನಮಸ್ಕಾರ. ಇಂದಿನ ಈ ದಿನವನ್ನು ಅಲ್ಲಮಪ್ರಭುಗಳ ಒಂದು ಸುಂದರ ರೂಪಕದೊಂದಿಗೆ ಆರಂಭಿಸೋಣ. ಎಲ್ಲೋ ಇರುವ ಮಾವಿನ ಮರಕ್ಕೂ ಎಲ್ಲೋ ಹಾರಾಡುವ ಕೋಗಿಲೆಗೂ ವಸಂತ ಬಂದಾಗ ಒಂದು ಅವಿನಾಭಾವ ಸಂಬಂಧ ಬೆಳೆಯುತ್ತದೆ. ಬೆಟ್ಟದ ಮೇಲಿರುವ ನೆಲ್ಲಿಕಾಯಿಗೂ ಸಮುದ್ರದ ಆಳದಲ್ಲಿರುವ ಉಪ್ಪಿಗೂ ಮನುಷ್ಯನ ನಾಲಿಗೆಯ ಮೇಲೆ ಬೆರೆಯುವ ಸುಯೋಗವಿರುತ್ತದೆ. ನೋಡುವುದಕ್ಕೆ ಇವುಗಳಿಗೆ ಪರಸ್ಪರ ಯಾವ ಸಂಬಂಧವೂ ಇಲ್ಲ ಎಂದು ಅನಿಸಬಹುದು. ಆದರೆ ಪ್ರಕೃತಿಯ ನಿಯಮದಲ್ಲಿ ಇವೆಲ್ಲವೂ ಒಂದು ಅಪೂರ್ವ ಲಯದಲ್ಲಿ ಬೆಸೆದುಕೊಂಡಿವೆ. ಅಲ್ಲಮರು ಈ ಉದಾಹರಣೆಗಳ ಮೂಲಕ ನಮ್ಮ ಮತ್ತು ಪರಮಾತ್ಮನ ಸಂಬಂಧವನ್ನು ವಿವರಿಸುತ್ತಾರೆ. ನಮಗೂ ಆ ಗುಹೇಶ್ವರಲಿಂಗಕ್ಕೂ ಎಲ್ಲಿಯ ಸಂಬಂಧ ಎಂದು ಕೇಳುತ್ತಲೇ ನಮ್ಮೊಳಗಿನ ಅಂತರಾತ್ಮ ಮತ್ತು ವಿಶ್ವದ ಶಕ್ತಿ ಹೇಗೆ ಅಗೋಚರ ದಾರದಿಂದ ಬಂಧಿಸಲ್ಪಟ್ಟಿದೆ ಎಂಬುದನ್ನು ನೆನಪಿಸುತ್ತಾರೆ. ನಮ್ಮ ಬದುಕಿನಲ್ಲಿ ಸಿಗುವ ಪ್ರತಿಯೊಬ್ಬ ವ್ಯಕ್ತಿ, ಪ್ರತಿ ಸನ್ನಿವೇಶವೂ ಆಕಸ್ಮಿಕವಲ್ಲ. ಆ ನೆಲ್ಲಿಕಾಯಿ ಮತ್ತು ಉಪ್ಪಿನಂತೆ ಅವೆಲ್ಲವೂ ನಮ್ಮ ಬದುಕಿನ ರುಚಿಯನ್ನು ಹೆಚ್ಚಿಸಲು ಬಂದಿರುವ ಅನಿವಾರ್ಯ ಸಂಬಂಧಗಳೇ ಆಗಿವೆ. ಆ ದೈವಿಕ ಬಾಂಧವ್ಯವನ್ನು ಇವತ್ತು ನಮ್ಮಲ್ಲಿ ನಾವು ಹುಡುಕೋಣ. ಶುಭ ದಿನ.